ಯಾವಾಗಲೂ ನಾವು ಸಕ್ಸಸ್ ಆಗಬೇಕಾದ್ರೆ ಬಿ ಫೋಕಸ್ಡ್. ಒಂದು ಮಾಡೋದಾದರೆ ಅದೇ ಏನು ಕಸ ಗುಡಿಸೋದಾದ್ರೂ ಕಂಪ್ಲೀಟ್ ಡೆಡಿಕೇಶನ್ ಮಾಡಬೇಕು. ಅದು ದೇವ್ರ ಮೆಚ್ಚಂಗಿರಬೇಕು ಅದು. That is what I feel. First of all, motivation ಅನ್ನುವಂಥದ್ದು ಅದು ಸ್ಪೀಚ್ ಕೊಟ್ಟು ಬರುವಂಥದ್ದಲ್ಲ. ನಮ್ಮ ತುಂಬ ಜನ ಮೋಟಿವೇಶನಲ್ ಸ್ಪೀಕರ್ ಅಂತ ಹೇಳ್ತಾರೆ, ನಾನು ಕೆಲವೊಮ್ಮೆ ಬೇರೆ ವರ್ಡ್ ಸಿಗ್ತಾ ಇಲ್ಲ ನನಗೆ. ಮೋಟಿವೇಶನ್ ಎಲ್ಲಿಂದ ಬರುತ್ತೆ ಅಂದರೆ, motivation if it is external, it is not the motivation. Motivation always it should be internal, ನಮ್ಮ ಒಳಗಿಂದ ಬರಬೇಕದು. ಬೇರೆ ಬೇರೆ ಚಾನಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನೋಡುವಾಗ ತುಂಬ ಜನ ಮೋಟಿವೇಶನಲ್ ಸ್ಪೀಕ್ ಮಾಡ್ತೇವೆ. ನಾವು ಇದು ಮಾಡಿ ನೀವು 1 ಕೋಟಿ ಕೋಟಿಪತಿಗಳಾಗಿ, 500 ಕೋಟಿ ಟೆಲಿಂಗ್ ಬರುವಾಗ ಬರುತ್ತೆ. ನನಗೆ ಒಂದು ಕ್ವಶನ್, ಅವರು ಅದನ್ನು ಫಸ್ಟ್ ಆಫ್ ಆಲ್ ಅರ್ನ್ ಮಾಡಿದಾರಾ? ಯಾರು ಮಾಡಿರಲ್ಲ ಅದನ್ನು. ನಿಮಗೆ an experience is mother of all knowledge ಅಂತವೆ, ಎಲ್ಲ ಜ್ಞಾನಗಳ ತಾಯಿ ಅಂತವೆ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸ್ಗೆ ಮತ್ತೊಂದು ಹೆಸರು, ನಾವು ನಮ್ಮ ತಪ್ಪುಗಳು ಮಾಡ್ತಾ ಇರ್ತೇವೆ, ನಾವು ಎಡವುತ್ತಿರ್ತೇವೆ, ನೀವು ಎಷ್ಟು ತಪ್ಪು ಮಾಡ್ತಿರ್ತೇವೆ.
ಏನಾಗಲಿ ಮುಂದೆ ಸಾಗು ನೀ.
ಬೇಸಿಕಲಿ ನಾನು ಒಬ್ಬ ರೈಟ್ರು, ನನಗೆ ಅದನ್ನು ಹೇಳ್ಕೊಳ್ಳಿಕ್ಕೆ ತುಂಬ ಇಷ್ಟ. ರೈಟ್ರು, ನಾನೊಬ್ಬ concept developer, create content writer, ಮತ್ತು ಫಿಲ್ಮ್ ಡೈರೆಕ್ಟ್ ಮಾಡ್ತೇನೆ, ಆನಂತರ ಸ್ಟ್ರಾಟಜಿಸ್ಟ್ ಮಾಡ್ತೇನೆ, ಮತ್ತು ಎಂಟ್ರಪ್ರನರ್. ಇಷ್ಟು ನಮ್ಮ ಬೇಸಿಕ್. ತುಂಬ ಮೋಟಿವೇಶ್ನಲ್ ಟಾಕ್ ಮಾಡ್ತೇನೆ.
ಲಕ್ ಅಂದ್ರೇನು? When your real effort process, repeat, when your real efforts meets an opportunity.
ಜೊತೆಗೆ ನಾವು ಆ್ಯಕ್ಟಿವಿಸ್ಟ್ ಆಗಿ, ಸೋಷಿಯಲ್ ಆ್ಯಕ್ಟಿವಿಸ್ಟಾಗಿ, ಅದಕ್ಕೆ ನಾನು ಯಾರು ಎಲ್ಲ ಯಾವ ಥರ ಇರ್ತಾರೆ ಆ ಥರ ನಾನು ಇಂಟ್ರೊಡ್ಯೂಸ್ ಮಾಡ್ತೇನೆ. ಯಾಕಂದರೆ ಎಲ್ಲ ಕಡೆಯೂ ಒಂದಲ್ಲ ಒಂದು ಆಸಕ್ತಿ ಇಟ್ಕೊಂಡಿದ್ದೇನೆ. ಸೊ ಒಂದು ಸಲ ಇವರು ಕೇಳಿದರು ನಮ್ಗೆ, ಯಾರೋ ಒಬ್ಬರ ಮಲ್ಟಿ ಟಾಸ್ಕಿಂಗ್ ಬಗ್ಗೆ ಒಬ್ಬರು PhD ಮಾಡ್ತಿದ್ರು, ಅವರು ನಮ್ಮನ್ನು ಸೆಲೆಕ್ಟ್ ಮಾಡಿದರು, ತುಂಬ ತುಂಬ ಮಲ್ಟಿ ಟಾಸ್ಕಿಂಗ್ ಮಾಡುವವರು ನಾವು ಒಬ್ಬ ಅಂತ ಒಂದು ಕ್ವಶನ್ ಕೇಳಿದರು ಅವರು. ಸರ್, ಹೇಗೆ ಮಲ್ಟಿ ಟಾಸ್ಕಿಂಗ್ ಹೇಗೆ ಮಾಡಲಿಕ್ಕೆ ಆಗತ್ತೆ ಒಬ್ಬ ವ್ಯಕ್ತಿಗೆ? ಮಲ್ಟಿ ಟಾಸ್ಕಿಂಗ್ ಹೇಗೆ ಅದು ಮಾಡಲಿಕ್ಕೆ ಆಗತ್ತೆ? ಮಲ್ಟಿ ಟಾಸ್ಕಿಂಗ್ ಮಾಡಿದ್ರು ಎಲ್ಲ ಕಡೆಯೂ ನಾವು ಒಂದು ಇಂಪ್ಯಾಕ್ಟ್ ಮಾಡ್ತೇವೆ, ಅದು ಹೆಂಗೆ ಮಾಡ್ತೇವೆ ಅನ್ನುವಂಥದ್ದು ಅವ್ರಿಗೆ ತುಂಬ ಜನ ತುಂಬ ಆನ್ಸರ್ ಹೇಳಿ. ನಾನು ಹೇಳಿದೆ, ನೀವು ಮಲ್ಟಿ ಟಾಸ್ಕಿಂಗ್ ಮಾಡಬೇಕಾದ್ರೆ ಮಲ್ಟಿ ಟಾಸ್ಕಿಂಗ್ ಮಾಡಬಾರ್ದು ಅಂತ. ಸೊ ಅವ್ರಿಗೆ ಇಂಟ್ರೆಸ್ಟಿಂಗ್ ಅನಿಸ್ತದು, ಮಲ್ಟಿ ಟಾಸ್ಕಿಂಗ್ ಮಾಡಬೇಕಾದ್ರೆ ಮಲ್ಟಿ ಟಾಸ್ಕಿಂಗ್ ಮಾಡಬಾರ್ದು, ಅಚೀವ್ ಸಕ್ಸಸ್ ಆಗಬೇಕಾದ್ರೆ. ಆದರೂ ಸಹ ನಾವು ಅದನ್ನು ಯಾಕೆ ಎಲಾಬ್ರೇಟ್ ಮಾಡಿ ಹೇಳಿದೆ ಅದು, ಯಾಕಂದರೆ if you are doing, ಈಗ ನಾನು ಇಂಟರ್ವ್ಯೂ ಮಾಡ್ತಿದ್ರೆ ನಮ್ಮ ಫೋಕಸ್ ಕಂಪ್ಲೀಟ್ಲಿ ಆನ್ ಇಂಟರ್ವ್ಯೂ. ನಾನಲ್ಲಿ ಫೋನ್ ಎತ್ಕೋಬಾರ್ದು, ಅದು ಈಗ ನಾನು ಹೇಳಿದೆ ಬೇರೆ ಏನೋ ಡಿಸ್ಟರ್ಬೆನ್ಸ್ ಆಗಬಾರ್ದು ನನಗೆ, ಯಾಕಂದರೆ ಕಂಪ್ಲೀಟ್ ಡೆಡಿಕೇಶನ್ ಆ ಪರ್ಟಿಕ್ಯುಲರ್ ಮೊಮೆಂಟ್ ಟೈಮ್ಗೆ that is a task, single task. ಆ ನಂತರ ಬೇರೆ ಮಾಡುವಾಗ ಅದೊಂದು ಬೇರೆ ಟಾಸ್ಕ್. ಅದು ನೋಡುವವರ ದೃಷ್ಟಿಗೆ ಮಲ್ಟಿ ಟಾಸ್ಕಿಂಗ್ ಅಂತ ಅನಿಸಿದ್ರು ನನ್ನ ದೃಷ್ಟಿಯಲ್ಲಿ ಸಿಂಗಲ್ ಟಾಸ್ಕೆ. ಸೊ ಯಾವಾಗಲೂ ನಾವು ಸಕ್ಸಸ್ ಆಗಬೇಕಾದ್ರೆ ಬಿ ಫೋಕಸ್ಡ್. ಒಂದು ಮಾಡೋದಾದರೆ ಅದೇ ಏನು ಕಸ ಗುಡಿಸೋದಾದ್ರೂ ಕಂಪ್ಲೀಟ್ ಡೆಡಿಕೇಶನ್ ಮಾಡಬೇಕು. ಅದು ದೇವ್ರ ಮೆಚ್ಚೋಂಗಿರ್ಬೇಕು ಅದು. That is what I feel.
ಏನು ಸರ್ ನಿಮ್ಮ ಪ್ರಕಾರ ಡೆಡಿಕೇಶನ್ ಅಂದರೆ ಏನು?
ಅರ್ಪಣೆ. ಈಗ ನಾನೀಗ ಇಂಟರ್ವ್ಯೂಗೆ ನಿಮ್ಮಲ್ಲಿ ಕೂತ್ಕೊಂಡಿದ್ನಲ್ಲ, ಫೋನ್ ಸ್ವಿಚ್ ಆಫ್ ಆಗಿದೆ, ಮತ್ತು ಎಲ್ಲವೂ ಕ್ಲೋಸ್ ಆಗಿದೆ. ಅವರಿಗೆ ಸಹ ಹೇಳಿದ್ದೇನೆ, ಬರಬೇಡಿ, ಡಿಸ್ಟರ್ಬ್ ಮಾಡಬೇಡಿ. It is time is completely for you, dedicated for you, ಈ ಪರ್ಪಸ್ಗೆ. ಅದು ಇದು ಒಂದಕ್ಕೆ ಅಂತಲ್ಲ, ಏನಕ್ಕೆ ಅರ್ಪಣೆ. ಆ ಒಂದು ಟೈಮ್ ನಮಗೆ ದೇವರು ಈ ಆಯುಷ್ಯ ಅಂತ ಕೊಟ್ಟಿದ್ದಾರೆ. ಆಯುಷ್ ಸೆಕೆಂಡ್ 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 ಓಡ್ತಾ ಇದೆ ಇವಾಗ, ಪ್ರತಿ ಮೊಮೆಂಟ್ ಸೆಕೆಂಡ್ ಆಗುತ್ತೆ. ಸೊ ನಾನು ಯಾವಾಗಲೂ ಹೇಳ್ತೀನಿ, ಇದು ನಾವು ದೇವರಿಗೆ ಏನೋ ಹೂ ಹಾಕ್ತೇವೆ ಅಥವಾ ದುಡ್ಡು ಕೊಡ್ತೇವೆ. ಯಾರ್ದು ದುಡ್ಡು ಕೊಡ್ತಾ ಇರ್ತೇವೆ, ಯಾರ್ದು ಹೂವು? It is not ours, it is ದೇವರದೇ. But what is ours? ನಮ್ಮದು ಏನಂದರೆ ನಮ್ಮ ಟೈಮ್. ಈಗ ಉಸಿರಾಡ್ತಾ ಇದ್ದೇವಲ್ಲ, this is the time is ours. ಆ ಟೈಮನ್ನು ನಾವು ಏನಿಗಾದರೂ ಕೊಟ್ಟರೆ ಕಂಪ್ಲೀಟ್ ಡೆಡಿಕೇಟ್ ಮಾಡಿ ಕೊಡಬೇಕು. That is called dedication. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತಂತ ಅನಿಸ್ತದೆ. ಒಳ್ಳೆ ಕ್ವಶನ್. ಡೆಡಿಕೇಶನ್ ಬರೋದು ಹೇಗೆ? ಹಾಂ, ಯಾವುದನ್ನು ಯಾವಾಗ ನಿಮಗೆ ಡೆಡಿಕೇಶನ್ ಬರಬೇಕಂದ್ರೆ ನೀವು ಕಷ್ಟಪಟ್ಟು ಮಾಡಬಾರ್ದು ಯಾವುದನ್ನು. ಈಗ ನೀವೀಗ ಏನು ನಾನು ಕೇಳಿದೆ, ನೀವು ಇದನ್ನು 6 ಗಂಟೆಯಿಂದ 6 ಗಂಟೆಯವರೆಗೆ ಇರ್ತೀರಲ್ಲ, ನೀವು ಬೇರೆ ಎಲ್ಲಿಯಾದರೂ ಜಾಬ್ ಮಾಡಿದರೆ ಖಂಡಿತ ನಿಮಗೆ ಮಾಡ್ತಾ ಇರಲಿಲ್ಲ ಇದು. 5 ಗಂಟೆ ಆಗುವಾಗ ನಿಮಗೆ ಇದಾಗ್ತಿತ್ತು, ಏನು ಕಾಲ್ ಬರ್ತಿತ್ತು, ಹೋಗ್ಬೇಕನ್ನುವಂಥದ್ದು. There is genuine reason to go out. ಇಲ್ಲಿ ಎಷ್ಟು ಜೆನ್ವಿನ್ ರೀಸನ್ ಇದ್ರೂ ನೀವು ಯಾಕೆ ಅದನ್ನು ಏನು ಎಷ್ಟೋ ಡಿಸ್ಟರ್ಬೆನ್ಸ್ ಎಷ್ಟಿದ್ರು ಇದ್ರೂ ನೀವು ಯಾಕೆ ಮಾಡ್ತೀರಾ ಅಂದರೆ, you are loving what you do. So ನೀವು ಯಾವಾಗ ಇಷ್ಟಪಡ್ತೀರಾ, ನೀವು ಆ ಏನೇ ಮಾಡಿದರೂ ಅದನ್ನು ಕಷ್ಟಪಡದೆ ಇಷ್ಟಪಟ್ಟರೆ ಪಟ್ಟು ನೀವು ಮಾಡ್ತೀರಲ್ಲ, ಆಗ ಅದರಲ್ಲಿ ಡೆಡಿಕೇಶನ್ ತನ್ನಷ್ಟಕ್ಕೆ ಬರಬೇಕು. ಇಷ್ಟಪಕ್ಕೆ ಫಸ್ಟ್ ಆಗ ವರ್ಕ್ ಬರ್ಡನ್ ಅನ್ನಿಸ್ತದೆ. ವರ್ಕ್ ಬರ್ಡನ್ ಅಂದರೆ it's a bullshit. What is that work burden? Work burden ಯಾವಾಗ ಆಗುತ್ತೆ? If you don't like that work, ಅದು ಭಾರ ಆಗತ್ತೆ. ಇಲ್ಲಾಂದರೆ ಭಾರನೇ ಅನಿಸಲ್ಲ. That is called ಡೆಡಿಕೇಶನ್ಗೆ ನಿಮ್ಮ ಪ್ರಶ್ನೆಗೆ ಉತ್ತರ, ನೀವೇನು ಮಾಡ್ತೀರಾ, you love the, ಇಷ್ಟಪಟ್ಟು ಮಾಡಿ, ಕಷ್ಟಪಟ್ಟು ಮಾಡಬೇಡಿ. That is the only one principle.
Sir, ಈಗ ಮೋಟಿವೇಶನ್, ಈಗ ಜನರಿಗೆ ಯಾವೆಲ್ಲ ರೀತಿ ಮೋಟಿವೇಶ್ನಲ್ ಸ್ಪೀಚ್ ಕೊಡ್ತೀರಾ ನೀವು? ಅಲ್ಲಲ್ಲಿ ಹೋಗಿ ಮಾಡ್ತೀನಿ ಅಂದ್ರಲ್ಲ.
First of all, motivation ಅನ್ನುವಂಥದ್ದು ಅದು ಸ್ಪೀಚ್ ಕೊಟ್ಟು ಬರುವಂಥದ್ದಲ್ಲ. ನಮ್ಮ ತುಂಬ ಜನ ಮೋಟಿವೇಶನಲ್ ಸ್ಪೀಕರ್ ಅಂತ ಹೇಳ್ತಾರೆ, ನಾನು ಕೆಲವೊಮ್ಮೆ ಬೇರೆ ವರ್ಡ್ ಸಿಗ್ತಾ ಇಲ್ಲ ನನಗೆ. ಮೋಟಿವೇಶನ್ ಎಲ್ಲಿಂದ ಬರುತ್ತೆ ಅಂದರೆ, motivation if it is external, it is not the motivation. Motivation always it should be internal. ನಮ್ಮ ಒಳಗಿಂದ ಬರಬೇಕು, ಅದು ಟ್ರಿಗರ್ ಆಗಬೇಕು ಒಳಗಿಂದ. ಆ ಟ್ರಿಗರ್ ಆಗಲಿಕ್ಕೆ we are the facilitator ಅಷ್ಟೇ. ನಾವು ಒಂದು ಲುಬ್ರಿಕೆಂಟ್ ಆಗಿ ಒಂದು ಈಗ ಸೈಕಲ್ ಚೈನಿಗೆ ನೀವು ರಸ್ಟ್ ಹಿಡಿದ್ರೆ ನಾವು ಒಂದು ಆಯಿಲ್ ಹಾಕ್ತೀವಲ್ಲ, ಆ ಆಯಿಲ್ ಕೆಲಸನ ನಾವು ಸ್ವಲ್ಪ ಮಾಡ್ಬೋದು. ಬಿಟ್ಟರೆ ಈಗ ತುಂಬ ಜನ ನನ್ನ ಮೋಟಿವೇಶನಲ್ ಟಾಕಿನ ಬೇರೆ ಬೇರೆ ಏನೋ ಟಾಕ್ಗಳಲ್ಲಿರ್ಬೋದು, ಬೇರೆ ಬೇರೆ ಕಂಟ್ರಿಗಳಲ್ಲಿರ್ಬೋದು, ಬೇರೆ ಬೇರೆ ಕಂಪನಿಗಳಲ್ಲಿರ್ಬೋದು, NGOಗಳಲ್ಲಿ. ಯಾಕೆ ನನ್ನನ್ನು ಕರೀತಾರೆ ಅಂದರೆ, ನನಗೆ ಬಹಳ ಸ್ಪಷ್ಟ ಇದೆ, ಎಕ್ಸ್ಟರ್ನಲ್ ನೀವು ದೂಡಿದರೆ ಅದನ್ನು ಮೋಟಿವೇಶನ್ ಆಗಲ್ಲ, ಇಂಟರ್ನಲ್ ಟ್ರಿಗರ್ ಮಾಡೋದಿದೆಲ್ಲ ಅದನ್ನು ನಾವು ಶೇಕ್ ಮಾಡ್ತೇವೆ ನಮ್ಮ ಮಾತುಗಳು. ಈಗ ನನ್ನ ಮಾತುಗಳನ್ನು ಕೇಳುವಾಗಲೂ ನೀವು ಹೌದಲ್ವಾ, ಇವರು ಹೇಳೋದ್ರಲ್ಲಿ ಏನು ಅರ್ಥ ಇದೆ ಅಲ್ಲ, ಏನು ಬೇರೆ ಹೇಳ್ತಿದ್ದಾರೆ ಬೇರೆ ಟಾಕಿಗಿಂತ ಅನ್ನುವಂಥದ್ದು ನಿಮ್ಗೆ ಅನಿಸ್ತದೆ. ಅದು ಮತ್ತೊಂದು ನನಗೆ ಬೇಸರ ಆಗ್ತಿರೋದು, ಇವತ್ತು ತುಂಬ ನೀವು ಬೇರೆ ಬೇರೆ ಚಾನಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನೋಡುವಾಗ ತುಂಬ ಜನ ಮೋಟಿವೇಶನಲ್ ಸ್ಪೀಕ್ ಮಾಡ್ತೇವೆ. ನಾವು ಇದು ಮಾಡಿ ನೀವು 1 ಕೋಟಿ ಕೋಟಿಪತಿಗಳಾಗಿ 500 ಕೋಟಿ ಟೆಲಿಂಗ್ ನಿಮ್ಗೆ ಬರುವಾಗ ಬರುತ್ತೆ. ನನಗೆ ಒಂದು ಕ್ವಶನ್, ಅವರು ಅದನ್ನು ಫಸ್ಟ್ ಆಫ್ ಆಲ್ ಅರ್ನ್ ಮಾಡಿದಾರಾ? ಯಾರು ಮಾಡಿರಲ್ಲ ಅದನ್ನು.
ಈಗ ನಾನು ನೋಡಿದ್ದೇನೆ ಒಂದು ಅಡ್ವರ್ಟೈಸ್ಮೆಂಟು, ನೀವು ಮೋಟಿವೇಶ್ನಲ್ ಸ್ಪೀಕರ್ ಆಗಿ ನನ್ನಾಗೆ ನೂರಾರು ಜನರನ್ನು ಮೋಟಿವೇಟ್ ಮಾಡಿ ನಾನು 100 ಕೋಟಿ ಸಂಪಾದನೆ ಮಾಡಿದ್ದೇನೆ ಅಂದರೆ ಬಿಸ್ನೆಸ್ ಅಡ್ವೈಸರ್ಗಳಾಗಿ ಅವರು ಬೇರೆ ಎಂಟರ್ಪ್ರಿನರ್ಸ್ಗೆ ಮೋಟಿವೇಟ್ ಮಾಡ್ತಿರ್ತಾರೆ, ಇಷ್ಟು ಕೋಟಿ ದುಡಿಮೆ ಮಾಡಿ ಅಂತ. ಹೇಗೆ ಅಷ್ಟು ಕೋಟಿ ದುಡಿಮೆ ಮಾಡೋಕ್ಕಾಗತ್ತಾ?
ಇಲ್ಲ, ಸಾಧ್ಯ ಇಲ್ಲ. ಇದ್ದಾರೆ ಕೆಲವರು, ಈಗ ಸಂದೀಪ್ ಮಹೇಶ್ವರ್ ಇರ್ಬೋದು, ನಮ್ಮ ಕೆಲವರು ಇದ್ದಾರೆ, 3-4 ಜನ ಇದ್ದಾರೆ, ಅವರು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಅವರು ಆ ಸ್ಟ್ರಗ್ಲಿಂದ ಪಾಸಾಗಿ ಬಂದಿದ್ದಾರೆ. ಫಸ್ಟ್ ಮೋಟಿವೇಶನಲ್ಲಿ ಈಗ ನಾನು ಮಾತಾಡುವಾಗ್ಲೂ ನನ್ನನ್ನು ಯಾವ ಥರ ನೋಡಬೇಕಂದ್ರೆ, ಅವರು ನನ್ನ ಸ್ಪೀಚ್ ನೋಡಬಾರ್ದು, ಯಾವ ಕಾಂಟೆಕ್ಸ್ಟಲ್ಲಿ ಇವರು ಮಾತಾಡ್ತಾರೆ, ಇವರು ಫಸ್ಟ್ ದುಡ್ಡು ಮಾಡಿದಾರಾ ಅಥವಾ ಝೀರೋದಿಂದ ಬಂದಿದ್ದಾರೆ, ಅದು ಅಪ್ಪ ಕೊಟ್ಟ ಆಸ್ತಿಯಿಂದ ಮೇಲೆ ಬಂದಿದ್ದಾರೆ ಅನ್ನುವಂಥದ್ದು. ನಿಮಗೆ an experience is mother of all knowledge ಅಂತವೆ, ಎಲ್ಲ ಜ್ಞಾನಗಳ ತಾಯಿ ಅಂತವೆ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸ್ಗೆ ಮತ್ತೊಂದು ಹೆಸರು, ನಾವು ನಮ್ಮ ತಪ್ಪುಗಳು ಮಾಡ್ತಾ ಇರ್ತೇವೆ, ನಾವು ಎಡವುತ್ತಿರ್ತೇವೆ, ನೀವು ಎಷ್ಟು ತಪ್ಪು ಮಾಡ್ತಿರ್ತೇವೆ, ನಾವು ತಪ್ಪುಗಳಿಗೆ ಮತ್ತೊಂದು ಕೊಡುವ ಹೆಸರೇ ಎಕ್ಸ್ಪೀರಿಯನ್ಸ್. ಆ ತಪ್ಪುಗಳು ಮಾಡದ ಹಾಗೆ ನಾನು ಮಾಡಿದೇನಪ್ಪ ಈ ತಪ್ಪು, ನೀನು ಮಾಡಬೇಡ, ಈ ಇಲ್ಲಿ ಎಡವುತ್ತೀಯ, ಇಲ್ಲಿ ಬೀಳ್ತೀಯ ಅನ್ನುವಂಥದ್ದು, ಅದು we can tell. ಆದರೆ ಅದನ್ನು ಹೇಳಬೇಕಾದ್ರೆ ನಾನು ಆ ರೋಡಲ್ಲಿ ಪಾಸಾಗಿ ಬಂದಿರಬೇಕು. ಇಲ್ಲದಿದ್ದರೆ ಯಾವುದೇ ಬುಕ್ ಓದ್ಕೊಂಡು, ಯಾರ್ದೋ ಟಾಕ್ ಕೇಳ್ಕೊಂಡು, ಕಾಪಿ ಮಾಡಿಕೊಂಡು, ರೈಟ್ ಅಪ್ ಮಾಡ್ಕೊಂಡು, I never, ಈಗ ನನ್ನ ಹತ್ರ ಒಂದೇ ಒಂದು ಚೀಟೆ ಇಲ್ಲ ಅಲ್ಲಿ. ಇದನ್ನು ಇಷ್ಟೇ ಮಾತಾಡಬೇಕಾದ್ರೆ ಕೆಲವು ಅಷ್ಟು ಬರೆದಿಡಬೇಕು. ನಾನು ಹೆಂಗೆ ಬರುತ್ತಂದರೆ, this is based on the ನಿಮ್ಮ ಜ್ವಲಂತವಾಗಿ ನೀವು ನಡೆದು ಬಂದ ಹಾದಿಯಲ್ಲಿ ನೀವು ಎಲ್ಲಿ ಎಡವಿದ್ದಾರೆ ಅಲ್ಲೆಲ್ಲ ನಡೆದ ಅನುಭವವೇ ನಿಮಗೆ ಏನು ವಿಷಯವಾಗಿ ಕಂಟೆಂಟ್ ಆಗಿ ಬರಬೇಕು. ಆಗ ಮಾತ್ರ. ಅದಕ್ಕೆ ನಾನು ಹೇಳೋದು, ಎಷ್ಟೋ ಜನ ಕೋಟಿ ಕೋಟಿ ಮಾಡ್ತಾರೆ, ಆ್ಯಕ್ಚುಲಿ ಕೋಟಿ ಕೋಟಿ ಇಷ್ಟು ಅವರ 500 3 ಕೋಟಿ ಇದ್ರೆ ಇದು ಸಿಂಪಲ್ ತೆಕ್ಕೊಳ್ಳಿ, ಇಲ್ಲಿ ಬಂದು ಟಾಕ್ ಮಾಡೋ ಅವಶ್ಯಕತೆ ಆದರೆ ಏನಿತ್ತು ಹೇಳಿ? ಇಷ್ಟೆಷ್ಟು ಎಷ್ಟು 1,000 2,000ಗೆಲ್ಲ ಯಾಕೆ ಅವಶ್ಯಕತೆ ಇತ್ತು? ಅವಶ್ಯಕತೆನೇ ಇರಲಿಲ್ಲ. ಅವ್ರು ಏನು ವೆಬಿನಾರ್ ಎಲ್ಲ ಮಾಡುವಂಥದ್ದು.
ವೆಬಿನಾರ್ ವೆಬಿನಾರ್ ವೆಬಿನಾರ್
ಮೋಟಿವೇಶನ್ಗೆ ಕರೆಯೋದು ಬೇರೆ, ಅವರೇ ಮಾಡಿ ಅವರೇ ಸರ್ಕಸ್ ಮಾಡಿ ಫೀಸ್ ತಗೊಂಡು ಏನೋ ಒಂದು ಯಾಮರ್ಸ್ ಮಾಡೋದು ಬೇರೆ. ಫಸ್ಟ್ they should to ಅವರ ಹಿಂದೆ ಅವರು ಫಸ್ಟ್ ಝೀರೋದಿಂದ ಬಂದಿದ್ದಾರಾ, ಮೇಲೆ ಬಂದು ಸಕ್ಸಸ್ ಆಗಿದ್ದಾರಾ, ಆಗ ಮಾತ್ರ ಅದು ಮೋಟಿವೇಶನ್ ಆಗುತ್ತೆ. ಆಗ ನಮಗೆ ಒಂದು ನೈತಿಕತೆ ಇರುತ್ತೆ. ನನಗೆ I can tell my background. ನಾನು ಆಗಲೇ ನಾನು ಝೀರೋದಿಂದಲೇ ಬಂದಿದ್ದು, ನಾನು ಆಗಲೇ ಹೇಳ್ತೇನೆ ಝೀರೋ ಅಲ್ಲ ಮೈನಸ್ ಝೀರೋ ಆದರೆ ಒಂದು ಸೊನ್ನೆ ಆದರೆ ಇರುತ್ತೆ, We are from ಮೈನಸ್ಸಿಂದ ಬಂದು ಇವತ್ತು ಈ ಹಂತಕ್ಕೆ ಬರಬೇಕಾದ್ರೆ I am the tax payer today. Tax pay ಮಾಡ್ತೇನೆ. I am given employment for the more than, ನನಗೆ ಒಂದು 5 ಜನಕ್ಕೆ ಉದ್ಯೋಗ ಕೊಡಬೇಕಂತ ಆಸೆ ಇತ್ತು ಜೀವನದಲ್ಲಿ, ಒಂದು 5 ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಕೊಡೋಣ ಅಂತ. ನಾವು ಒಂದು 200 ಜನ ಆಗಿದೆ ಈಗ. ಸೊ ಆ ಕನಸಿತ್ತು ಅಲ್ಲಿ. ಸೊ ಅದು ಮಾಡಲಿಕ್ಕೆ ಆಗೋದು ಯಾಕಂದರೆ when your real dedication, determination, internal motivation ಒಳಗಿಂದ ಬರಬೇಕು. ಅದು ಒಳಗಿಂದ ಬಂದು ನೀವು ದುಡ್ಡು ಮಾಡಬೇಕಂತ ನಾವು ಮಾಡಿದ್ರೆ ಅದು ಆಗಲ್ಲ. ನನ್ನ ಆಬ್ಜೆಕ್ಟಿವ್ ಇರೋದು I have to give employment, generate employment. ಯಾಕಂದ್ರೆ ನನ್ನ ಊರಲ್ಲಿ ನಾನು ಮಂಗಳೂರಲ್ಲಿ ನೋಡುವಾಗ 2 ರೀತಿಯ ಮನೆಗಳನ್ನು ನೋಡಿದ್ದೇನೆ ನಾನು. ಒಂದು ನೀವು ಸಾಮಾನ್ಯವಾಗಿ ಈ ಒಂದು ಹಳ್ಳಿಗಳಿಗೆ ಹೋಗಿದರೆ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು 30ರಿಂದ 32, 35 ವರ್ಷ ಹೆಣ್ಮಗಳು ಮದುವೆ ಆಗಿರೋದಿಲ್ಲ. ಮದುವೆ ಆಗಲಿಕ್ಕೆ ಅಲ್ಲಿ ವರದಕ್ಕೆ ಬೇರೆ ಬೇರೆ ರೀಸನ್ಗಳಿಂದ ಅವರಿರ್ತಾರೆ. ದಟ್ ಅಷ್ಟು ಒಳ್ಳೆ ಟ್ಯಾಲೆಂಟು ಅಲ್ಲಿ ಮನೆಯ ಒಳಗಡೆ ಅಲ್ಲೇ ಇರುತ್ತೆ. ಎರಡನೇದಾಗಿ ಕ್ರಿಕೆಟ್ ಆಡ್ತಾ ಸಂಜೆ ಏನೋ ಅಲ್ಲಿ ಕಟ್ಟೆಯಲ್ಲಿ ಟೈಮ್ ಪಾಸ್ ಮಾಡ್ತಾ ಇರುವಂಥ ಪೊಟೆನ್ಷಿಯಲ್ ಏಜಿನ ಹುಡುಗರು. ಇದಕ್ಕೆ ಏನಾದರೂ ಮಾಡಬೇಕಲ್ಲ ಇಲ್ಲಿ. ಸೊ ಒಂದು ಅದು ಸಹ ಏನು ಡಿಗ್ರಿ ಆಗಿರುತ್ತೆ, some of the master degree ಅದನ್ನು ಆಗಿರುತ್ತೆ. ಕೆಲವರು ಜಾಬ್ ಇಲ್ಲ. ಈ ಒಂದು ಹೆಣ್ಮಗಳು ಇದನ್ನು ನಾನು ನೋಡಿದ್ದು. ಏನಾದರೂ ಇದು ಯಾಕೆ ಇದು ಆಗ್ತದೆ, ಯಾಕೆ ಜಾಬ್ ಕೊಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋಂಥದ್ದು. ಸರ್ಕಾರದಿಂದ ಆಗ್ತದೆ, ಇಲ್ಲ ಅಂತಲ್ಲ, ಅದೊಂದು ಸಮುದ್ರ. ನಾವೊಂದು ಚಿಕ್ಕ ನದಿ ಯಾಕೆ ತೊರೆ ಯಾಕೆ ಆಗಬಾರ್ದು ಅನ್ನುವಂಥದ್ದು ನಾವು ಯೋಚನೆ ಮಾಡಿ ಅದನ್ನು ಮಾಡಿರೋದು. So that is what I did.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.